ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 12/1/2024 ಶುಕ್ರವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಒಳಗಡೆ ಯಾವ್ಯಾವ ರೀತಿ ನೀವು ಪೊಸಿಷನ್ಸ್ ಮಾಡ್ತೀರಿ, ಏನ್ ಪ್ಲಾನ್ ಇದೆ ಕಂಪ್ಲೀಟ್ಲಿ ಅರ್ಥ ಮಾಡ್ಕೋಣ. ಓಕೆ, ಫಸ್ಟ್ ಆಫ್ ಆಲ್ ನಾನು ಏನ್ ಮಾಡ್ತೀನಿ, ಬ್ಯಾಂಕ್ ನಿಫ್ಟಿಯಿಂದ ಶುರು ಮಾಡ್ತೀನಿ, ಎಲ್ಲ ಕ್ಲೀನ್ ಔಟ್ ಮಾಡ್ಬಿಡ್ತೀನಿ. ಓಕೆ, ನೀನೇನು ಡಿಸ್ಕಷನ್ ಮಾಡಿದ್ವಿ ಅದೇ ರೀತಿ ಕೂಡ ಏನಾಯ್ತಾ, ಮಾರ್ಕೆಟ್ ಏನಾದ್ರು ಚೇಂಜಸ್ ಕೊಡ್ತಾ ಅನ್ನೋದ್ರ ಬಗ್ಗೆ ಫಸ್ಟಿಗೆ ಹೇಳ್ತೀನಿ ನೋಡ್ರಿ sir. Okay, bank Nifty open ಯಾವ ರೀತಿ ಆಯ್ತು ಇವತ್ತು ಮುಂಜಾನೆ ಅಂದ್ರೆ ನೋಡಿ ಸರ್, ಗ್ಯಾಪ್ ಅಪ್ ಓಪನ್ ಆದ ಆಮೇಲೆ ಕಂಟಿನ್ಯೂಸ್ಲಿ ಅಲ್ಲಿಂದ ಸ್ವಲ್ಪ ಸೈಡ್ವೇ ಮಾಡಿ ಕೆಳಗಡೆ ಹೋಗಿ ಬಿಟ್ಟ. ಸೊ ಇಲ್ಲಿ ಯಾವುದೇ ರೀತಿಯ ಚೆನ್ನಾಗಿರೋ ಪೊಸಿಷನ್ ಸಿಕ್ಕಿರಲಿಲ್ಲ. ನಾನು ಕೂಡ ಒಂದಷ್ಟು ಪೋಸ್ಟ್ಗಳು ಮಾಡಿದ್ದೆ, ಬಟ್ ಇವು ಸಕ್ಸಸ್ಫುಲ್ ಯಾಕೆ ಆಗಿರಲಿಲ್ಲ ಅಂದ್ರೆ because sir ಇವತ್ತು ಇಂಡಸ್ಇಂಡ್ ಬ್ಯಾಂಕು, TCS ಮತ್ತೆ ಇನ್ಫಿ ರಿಸಲ್ಟ್ಸ್ ಬರ್ತಾ ಇರುವ ಪೆಂಡಿಂಗ್ ಇರೋದ್ರಿಂದ ಮಾರ್ಕೆಟ್ ವೊಲಟಾಲಿಟಿ ಇತ್ತು, ಅದನ್ನು ಕೂಡ ಪೋಸ್ಟ್ ಮಾಡ್ತಾ ಇದ್ದೆ. ಸೊ ಇನ್ ಕೇಸ್ ಇನ್ ಯಾವ್ದಾದ್ರು ಅರ್ನಿಂಗ್ ರಿಲೀಸ್ ಬರ್ತಾ ಇದೆ ಅಂದ್ರೆ ನೀವು ಆದಷ್ಟು ಏನ್ ಮಾಡಬೇಕು, ಅವತ್ತಿನ ದಿನ ಸ್ವಲ್ಪ ಕಾಶಿಯಸ್ ಆಗಿದ್ರೆ ನಿಮ್ಮ ಲಾಸ್ಗಳನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗುತ್ತೆ. ಸೊ ಎನಿವೆ ಡೇ ಆಂಗಲ್ ನಲ್ಲಿ ಸ್ವಿಚ್ ಮಾಡೋಣ, ಮಾರ್ಕೆಟ್ ಯಾವ ರೀತಿ ಕಾಣ್ತಾ ಇದೆ ಅಂತೇಳಿ. ಡೇ ಆಂಗಲ್ ಕಂಡ್ರೆ ಮಾರ್ಕೆಟ್ ಏನ್ ಮಾಡಿದೆ, ಸ್ವಲ್ಪ ಇನ್ಡಿಸಿಷನ್ ಕ್ಯಾಂಡಲ್ ತರ ಮಾಡಿಟ್ಟಿದೆ. ಮೇಲ್ಗಡೆಯಿಂದ ಸೆಲ್ಲರ್ಸ್ ಇದಾರೆ, ಕೆಳಗಡೆಯಿಂದ ಬೈಯರ್ಸ್ ಇದಾರೆ ಅಂತ ಕಾಣ್ತಾ ಇದೆ. ಓಕೆ ಫೈನ್, ಇದೊಂದು ತಿಳ್ಕೊಂಡ್ರೆ ಈ ರೀತಿ. ಆಮೇಲೆ ಮೂವಿಂಗ್ ಅವರೇಜ್ ಹಾಕಿ ನೋಡಿ ಸರ್, ಏನು ಗೊತ್ತಾಗುತ್ತೆ. ಮೂವಿಂಗ್ ಅವರೇಜ್ ಹಾಕಿದ್ರೆ ಇನ್ನೂ 47,800 ಇನ್ನೂ ಬಾಕಿ ಇದೆ. ಅದನ್ನ ಹೋಲ್ಡ್ ಮಾಡಿದ್ರೆ ಮಾರ್ಕೆಟ್ ಮೇಲ್ಗಡೆ ಹೋಗ್ಬೋದು. Because 20 ದಿನಗಳ ಸರಾಸರಿ ಏನಿರುತ್ತೋ ಮಾರ್ಕೆಟ್ ಅದ್ರ ಮೇಲೆ ಟ್ರೇಡ್ ಮಾಡ್ತಾ ಇದ್ರೆ ಬುಲಿಶ್ ಇರುತ್ತೆ, ಅದ್ರ ಕೆಳಗಡೆ ಇದ್ರೆ ನೆಗೆಟಿವ್ ಇರುತ್ತೆ ಅನ್ನೋದು ಕಾಮನ್ ಥಿಂಗ್ಸ್. ನೀವು ಹಿಂದೆ ಕೂಡ ಬ್ಯಾಕ್ ಟೆಸ್ಟ್ ಮಾಡಿ ಅದನ್ನ ನೋಡ್ಬೋದು. ಓಕೆ, ಈಗ ಮೂವಿಂಗ್ ಅವರೇಜ್ ಬಗ್ಗೆ ತಿಳ್ಕೊಂಡ್ರಿ. ಏನ್ ಮಾಡೋಣ, ಈಗ 1 ಅವರ್ ಚಾರ್ಟಿಗೆ ಬರೋಣ. 1 ಅವರ್ ಚಾರ್ಟಿಗೆ ಬಂದ್ಬಿಟ್ಟು ನಾವೇನ್ ಮಾಡೋಣ ಅಂದ್ರೆ ಇಲ್ಲಿ ಸಪೋರ್ಟ್ ರೆಸಿಸ್ಟೆನ್ಸ್ ಎಲ್ಲಿದೆ ಡ್ರಾ ಮಾಡಿ ಇಟ್ಕೊಳ್ಳೋಣ. ಸೊ ನಾಳೆ ನಮಗೆ ಟ್ರೇಡ್ ಮಾಡೋದಕ್ಕೆ ಈಸಿ ಆಗ್ಬೇಕಲ್ಲ, ರೈಟ್? ಸೊ that ನಾನು ಏನ್ ಮಾಡ್ತೀನಿ, ಇದಕ್ಕೆ ಒಂದು ಹಾರಿಜಾಂಟಲ್ ಲೈನ್ ತಗೋತೀನಿ, ಇಲ್ಲೊಂದು ಲೈನ್ ಡ್ರಾ ಮಾಡಿರ್ತೀನಿ ನೋಡ್ರಿ. ಇದು ಯಾಕೆ ಎಕ್ಸಾಕ್ಟ್ಲಿ ಲೈನ್ ಇರ್ಬೋದು ಅನ್ನೋದು ಥಿಂಕ್ ಮಾಡ್ಕೊರಿ. ಎಕ್ಸಾಂಪಲ್ 47,567 ಲೈನ್ ಅಥವಾ 47,500 ಆಸ್ಪಾಸ್ ಒಂದು 20-10 ಪಾಯಿಂಟ್ ಅಂದ್ರೆ ತಪ್ಪಿಲ್ಲ. ಸೊ ನೋಡಿ sir, rejection, support, break down and support and support and break down and again ಇವತ್ತು 47,560 ಏರಿಯಾ ಏನದಲ್ಲ ನಮಗೆ ಮೇಜರ್ ರೆಸಿಸ್ಟೆನ್ಸ್ ಆಗಿ ಕಾಣ್ತಾ ಇದೆ. Okay done. ಕೆಳಗಡೆ ಸಪೋರ್ಟ್ ಎಲ್ಲಿರ್ಬೋದು, ಸೊ ತಗೊಳ್ರಿ, ಅದನ್ನು ಕೂಡ ಇಲ್ಲಿ ಸಬ್ ಡ್ರಾ ಮಾಡಿಟ್ಕೊಳ್ಳೋಣ. ಫೈನಾ? ಎಕ್ಸಾಕ್ಟ್ಲಿ ಮಾರ್ಕೆಟ್ ಅಲ್ಲಿಂದ ರಿವರ್ಸ್ ಹೊಡೆದಿದೆ. 47,000 level important support level ಇದೆ. ಓಕೆ, ಎರಡಂತೂ ಗೊತ್ತಾಯ್ತು, ಸಪೋರ್ಟ್ ಗೊತ್ತಾಯ್ತು, ರೆಸಿಸ್ಟೆನ್ಸ್ ಗೊತ್ತಾಯ್ತು, ಮಾರ್ಕೆಟ್ ಅದ್ರ ಮಧ್ಯದಲ್ಲಿ ಇದೆ. ಓಕೆ ಓಕೆ, ಇದನ್ನೆಲ್ಲ ಆಯ್ತು ಸರ್. ಇನ್ನೊಂದು ಏನ್ ಮಾಡ್ಬೋದು ಅಂದ್ರೆ ಟ್ರೆಂಡ್ ಲೈನ್ ಡ್ರಾ ಮಾಡ್ಬೋದು. ಮೇಲ್ಗಡೆಯಿಂದ ಯಾವ ರೀತಿ ಪ್ರೆಷರ್ ಕ್ರಿಯೇಟ್ ಆಗಿದೆ ನೋಡ್ಕೊಟ್ರೆ ಎಕ್ಸಾಕ್ಟ್ಲಿ. ಓಕೆ, ಎಕ್ಸಾಕ್ಟ್ಲಿ ಡ್ರಾ ಮಾಡಿದ್ವಿ, rejection, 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 rejection here. So market ನಿಮಗೆ ಒಂದು ಝೋನ್ ಅಲ್ಲಿ ಬಂದು ನಿಲ್ಲಿಸಿದ್ದಾನೆ. ಇನ್ ಕೇಸ್ ಮಾರ್ಕೆಟ್ ಅಂತ 47,500 ಏನಾದರೂ 60 ಏನಾದ್ರು ಬ್ರೇಕ್ ಡೌನ್ ಮಾಡಿ ಹೈಯರ್ ಲೋ ಮಾಡೋದಂದ್ರೆ then there's highest possibility ಈ ಸಪೋರ್ಟ್ ಅನ್ನ ರೀಕ್ಲೇಮ್ ಮಾಡುತ್ತಾನೆ. ಆವಾಗ ನಿಮಗೆ ಟ್ರೇಡ್ ತಗೊಳ್ಳಿಕ್ಕೆ ಸೆಟಪ್ ಚೆನ್ನಾಗಿರುತ್ತೆ. 48,000 ವರೆಗೂ ಟಾರ್ಗೆಟ್ ಮಾಡ್ತೀರಿ, ಈಸಿ ಸೆಟಪ್.
ನಂಬರ್ 1. ಇಲ್ಲ ಇನ್ ಕೇಸ್ ಮಾರ್ಕೆಟ್ ನಿಮಗೆ 47,450, 47,550 ಇಲ್ಲೆಲ್ಲ ಓಪನ್ ಆಗಿದೆ ಅಂದ್ರೆ ಮಾರ್ಕೆಟ್ ನಿಮಗೆ ಟ್ರೇಡೇಬಲ್ ಸೆಟಪ್ಸ್ನ ಕೊಡೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ಅವಾಯ್ಡ್ ಮಾಡಿ. ಇನ್ನೊಂದು ಕೆಳಗಡೆ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡಿಕೊಂಡಿರ್ತೀರಿ. ಇನ್ ಕೇಸ್ ಇದನ್ನ ಬ್ರೇಕ್ ಡೌನ್ ಆದ್ರೂ ಕೂಡ ಮ್ಯಾಕ್ಸಿಮಮ್ ಮೊಮೆಂಟಮ್ ನೀವು ಎಕ್ಸ್ಪೆಕ್ಟ್ ಮಾಡೋದು 47,000, ಅದಕ್ಕಿಂತ ಜಾಸ್ತಿ ಹೋಗಬಹುದು ಅಂತ ವಿಚಾರ ಮಾಡಿದ್ರೆ ಲೋವರ್ ಹೈ ಆಗಲೇಬೇಕು. ಅಂದ್ರೆ ನೀವು ಬ್ರೇಕ್ ಡೌನ್ ಟ್ರೇಡ್ ತಗೊಳ್ಬಹುದು till 46,600. Okay, as of ನಾವು ಮಾರ್ಕೆಟ್ ಇಲ್ಲಿ ಹೋಗಿದ್ದಾನೆ. ಇಲ್ಲಿ ಬಂದ್ರೆ ನಿಮಗೆ ಒಂದು ಡಬ್ಲ್ಯೂ ಪ್ಯಾಟರ್ನ್ ಆಗುತ್ತೆ ಅಂತ ಹೇಳಿ ನಿನ್ನೆ ಕೂಡ ಹೇಳಿದ್ದೀನಿ. ಮಾರ್ಕೆಟ್ ಇನ್ನೂವರೆಗೂ ಬಂದಿಲ್ಲ. ಇಲ್ಲಿ ಬಂದ್ರೆ ನಿಮಗೆ ಡಬ್ಲ್ಯೂ ಪ್ಯಾಟರ್ನ್ ಸಿಗುತ್ತೆ. ಆಮೇಲೆ ಮಾರ್ಕೆಟ್ ಇದನ್ನ ಬ್ರೇಕ್ ಆಗುವಾಗ 47,500 ಬ್ರೇಕ್ ಆಗುವಾಗ ನಿಮಗೆ ಈಸಿ ಸೆಟಪ್ ಸಿಗುತ್ತೆ, ಫ್ರೀ ವೇ ಸೆಟಪ್ ಸಿಗುತ್ತೆ. ಈಸಿಲಿ ನೀವು 48,400 ಅಥವಾ ಆಲ್ ಟೈಮ್ ಹೈ ಸಮೀಪ ಕೂಡ ಹೋಗ್ಬೋದು. Okay, done. ಈಗ ಕೆಲವೊಮ್ಮೆ ಏನಾಗುತ್ತೆ ಅಂದ್ರೆ ಎಕ್ಸಾಕ್ಟ್ಲಿ ಗ್ಯಾಪ್ ಡೌನ್ ಇಲ್ಲಿ 47,000 ಓಪನ್ ಆಗುತ್ತೆ ಅಂದ್ರೆ ಸೊ ಡಬ್ಲ್ಯೂ ಪ್ಯಾಟರ್ನ್ ಕನ್ಫರ್ಮ್ ಆಗುತ್ತೆ, ಮೇಲ್ಗಡೆ ಹೋಗ್ತಾನೆ. One of the things think ಮಾಡಿದ್ವಿ. ಓಕೆ, ಇಲ್ಲಾಂದ್ರೆ ಮಾರ್ಕೆಟ್ ಒಮ್ಮೆ ಗ್ಯಾಪ್ ಡೌನ್ ಅಂದ್ರೆ ಇದನ್ನ ಬ್ರೇಕ್ ಡೌನ್ ಮಾಡೇ ಓಪನ್ ಆಗಿದ್ದಾನೆ. ಲೈಕ್ 47,000 ಬ್ರೇಕ್ ಡೌನ್ ಮಾಡಿದ್ದಾನೆ, ಲೋವರ್ ಹೈ ಕ್ರಿಯೇಟೆಡ್. ಅವಾಗ ಏನ್ ಮಾಡ್ತೀರಿ, ಲೋ ಬ್ರೇಕ್ ಆಗುವ ಟ್ರೇಡ್ ತಗೋತೀರಿ. ಸೊ ಈ ಝೋನೇ ಯಾಕೆ ಕರೆಕ್ಟ್ ಸರ್ 47 ಕೆಳಗಡೆ ಅಂತಂದ್ರೆ ನೋಡಿ ಸರ್, ಇದು highest level of support continuously maintain ಮಾಡ್ತಾ ಇದೆ 47,000 ಲೆವೆಲ್. ಇದನ್ನ ಬ್ರೇಕ್ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್ ಸ್ವಿಂಗ್ ಸಿಗೋದು ನಿಮಗೆ 46,500 ಲೆವೆಲ್. ಸೊ ಅಲ್ಲಿವರೆಗೂ ನೀವು ಟ್ರಯಲ್ ಮಾಡೋದು ಈಸಿ ಇದೆ, ಅಲ್ಲಿ ಯಾವುದೇ ಅಡೆತಡೆಗಳು ಇಲ್ಲ ಮಧ್ಯದಲ್ಲಿ 47,000 ಆದ ನಂತರ. ಸೊ ಅದಕ್ಕೆ 47,000 ನಂತರ ನೀವು ಟ್ರೇಡ್ ಮಾಡೋದಕ್ಕೆ ಲೋವರ್ ಆದ್ರೆ ಸೆಲ್ಲಿಂಗ್ ಈಸಿ ಇದೆ, ಫ್ರೀ ವೇ ಇದೆ. ಅದೇ ಮೇಲ್ಗಡೆ ಆದ್ರೆ ನಿಮಗೆ ಬ್ರೇಕ್ಔಟ್ ಆಗಿ 47,560 ಮೇಲೆ ಹೈಯರ್ ಲೋ ಮಾಡ್ತಾ ಅಂದ್ರೆ ಈಸಿ ವೇ ಇದೆ. ಸೊ ಇಲ್ಲಿ 48,000, 48,200 ಈ ರೀತಿ ಟಾರ್ಗೆಟ್ ಮಾಡ್ಲಿಕ್ಕೆ ಕೂಡ ಈಸಿ ಇದೆ. ಸೊ ಈಸಿ ಇದ್ದ ಟ್ರೇಡ್ಸ್ಗಳನ್ನ ಸೆಟಪ್ಗಳನ್ನ ಯೂಸ್ ಮಾಡ್ಕೊಟ್ರೆ. ಕೆಲವೊಮ್ಮೆ ಮಾರ್ಕೆಟ್ ನಿಮಗೆ ಮೊಮೆಂಟಮ್ ಕೊಡೋದಿಲ್ಲ, ಪ್ರತಿದಿನ ಆಪ್ಷನ್ ಬಾಯಿಂಗ್ ಸಿಗೋದಿಲ್ಲ. ಅದಕ್ಕೋಸ್ಕರ ನೀವೇನ್ ಮಾಡಬೇಕು, ಪರ್ಫೆಕ್ಟ್ ಸೆಟಪ್ ಮಾಡಬೇಕು. ಆಬ್ವಿಯಸ್ಲಿ ನೀವು ಸ್ಕ್ಯಾಲ್ಪರ್ ಇದ್ದೀರಿ ಅಂದ್ರೆ 1 ನಿಮಿಷದ ಕ್ಯಾಂಡಲ್ ತಗೊಂಡು 5 ನಿಮಿಷದ ಕ್ಯಾಂಡಲ್ ತಗೊಂಡು ಸಿಕ್ಕಾಪಟ್ಟೆ ಟ್ರೇಡ್ ತಗೋತಿರ್ತೀರಿ. ಓಕೆ, ಇವ್ರು ನೋಡ್ತಿದ್ದೀರಿ. ನಾವು ಯಾವ ರೀತಿ ತಗೋಬೇಕಂದ್ರೆ ಒಂದ್ಸಲ ಟ್ರೇಡ್ ತಗೊಂಡ್ರೆ ಮಿನಿಮಮ್ 15-20 ನಿಮಿಷ ಇಟ್ಕೊಂಡ್ರು ಕೂಡ ಅದು ನಮಗೆ ಮ್ಯಾಕ್ಸಿಮಮ್ ಲಾಭ ಕೊಡ್ತಾ ಇರುವಂತ ಸೆಟಪ್ಸ್ಗಳು ಇರಬೇಕು. ಎಂಟ್ರಿ ಎಕ್ಸಿಟ್ ಎಂಟ್ರಿ ಎಕ್ಸಿಟ್ ಒಂದೊಂದು ನಿಮಿಷದಲ್ಲಿ ಮಾಡ್ತಾ ಇದ್ರೆ ಟ್ರೇಡ್ ಸೆಟಪ್ಗಳು ಜಾಸ್ತಿ ಆಗ್ತದೆ, ಬ್ರೋಕರೇಜ್ ಜಾಸ್ತಿ ಕೊಡ್ತೀರಿ, ನಿಮ್ಮ ಮೈಂಡು ಕೂಡ ಕೂಲ್ ಆಫ್ ಇರುವುದಿಲ್ಲ. ಸೊ ಅದಕ್ಕೋಸ್ಕರ ನೀವು ಬೆಟರ್ ನೀವು ಏನ್ ಮಾಡಬೇಕು ಅಂದ್ರೆ ಚೆನ್ನಾಗಿರೋ ಸೆಟಪ್ಸ್ಗಳನ್ನ ಹುಡುಕ್ಬೇಕು. ಕೆಲವೊಮ್ಮೆ ಗ್ಯಾಪ್ ಅಪ್ ಕೂಡ ಆಗ್ಬೋದು 47,800 ವರೆಗೂ. ಓಕೆ, ಓಪನ್ ಆಗಿ ಗ್ಯಾಪ್ ಅಪ್ ಆದ್ರೆ ಬಹಳ ಚೆನ್ನಾಗಿರುತ್ತೆ. ಇಲ್ಲೊಂದು ಹೆಂಗಿದೆ, 20 ಡೇ ಮೂವಿಂಗ್ ಎವರೇಜ್ ಇದೆ ಆಸ್ ಪರ್ ಡೇ ಆಂಗಲ್ ನೋಡಿದ್ರೆ. ಅಲ್ಲಿ ಏನ್ ರೆಸ್ಪೆಕ್ಟ್ ಕೊಡ್ತಾ ನೋಡ್ಕೊಳ್ಳಿ ಸರ್. ಇನ್ ಕೇಸ್ ಅದನ್ನು ಕೂಡ ಹೋಲ್ಡ್ ಮಾಡ್ತಿದ್ದಾನೆ. ಇಲ್ಲಿ ನಮಗೆ ಪ್ರೀವಿಯಸ್ ರಿಜೆಕ್ಷನ್ ಲೆವೆಲ್ ಇದೆ, ಒಂದು ಹೈಯರ್ ಲೋ ಲೋವರ್ ಹೈ ಆಗಿರೋ ಸ್ಟ್ರಕ್ಚರ್ ಇದೆ. ಇಲ್ಲಿ ಏನ್ ಮಾಡ್ತಾನೆ ಅಂತ ನೋಡ್ಕೊಂಡು ಅದರ ಮೇಲೆ ಹೈಯರ್ ಲೋ ಆದ್ರೆ ನಾವು ಟ್ರೇಡ್ ತಗೋಬಹುದು ಇನ್ ಕೇಸ್ ಗ್ಯಾಪ್ ಅಪ್ ಆದ್ರೆ. ಸೊ ಈಸಿ ವೇ ಅಂದ್ರೆ ಇಲ್ಲಿ ಫ್ಲಾಟ್ ಗ್ಯಾಪ್ ಅಪ್ ಆಗಿ ಇಲ್ಲಿ ಏನಾದ್ರು ಸಿಗ್ತಾ ಇದ್ರೆ ಅಥವಾ ಕ್ಲಿಯರ್ ಬ್ರೇಕ್ ಡೌನ್ ಆಗಿ ಇಲ್ಲಿ ಸಿಗ್ತಾ ಇದ್ರೆ these are very easy setups. In case ಏನಾದ್ರು ನಿಮಗೆ ಮಾರ್ಕೆಟ್ ಏನಾದ್ರು ಫ್ಲಾಟ್ ಓಪನ್ಸ್ ಮಾಡ್ತಾ ಇದ್ರೆ ಅಂದ್ರೆ ಮಧ್ಯದಲ್ಲಿ ನೀವು ಸಿಕ್ಕಾಕೊಂಡ್ಬಿಡೋ ಚಾನ್ಸಸ್ ಇದೆ. ಸೊ ಐದರ್ ಈ ಬೌಂಡ್ರಿ ಸಿಕ್ಕರೆ ಓಕೆ, ಇಲ್ಲಾಂದ್ರೆ ಈ ಬೌಂಡ್ರಿ ರಿಜೆಕ್ಷನ್ ಆಗಿ ಬರ್ತಾ ಅಂದ್ರು ಓಕೆ. ಇದ್ರ ಮೇಲ್ಗಡೆ ಇದ್ರೆ ಬಾಯ್ ಮಾಡ್ಲಿಕ್ಕೆ ಈಸಿ ಇದೆ, ಹೆವಿ ಕ್ವಾಂಟಿಟೀಸ್ ಇಲ್ಲಿ heavy quantities okay, but quantity size ಇಲ್ಲಿ ಸೆಲ್ಲಿಂಗ್ ಕಡಿಮೆ ಮಾಡಿ ಓಕೆ, ಇಲ್ಲಿ ಬಾಯಿಂಗ್ ಮಾಡಿದ್ರೆ ಇಲ್ಲಿ ಕಮ್ಮಿ ಮಾಡಿ, because market ನಿಮ್ಮ ಝೋನ್ ಅಲ್ಲಿ ಸಿಕ್ಕರೆ ಯಾವುದೇ ರೀತಿ ಟ್ರೇಡ್ ಸೆಟಪ್ಗಳು ಕ್ರಿಯೇಟ್ ಆಗೋದಿಲ್ಲ.
ಓಕೆ, ಸೊ ಆಪ್ಷನ್ ಚೇನ್ ನೋಡಿದ್ರೆ ಏನ್ ಗೊತ್ತಾಗುತ್ತೆ ನೋಡ್ಕೋಣ. ಅದ್ರ ಪ್ರಕಾರ ನಾವು ಸಪೋರ್ಟ್ ರೆಸಿಸ್ಟೆನ್ಸ್ ಡ್ರಾ ಮಾಡ್ಲಿಕ್ಕೆ ಈಸಿ ಆಗುತ್ತಾ ನೋಡ್ಕೋಣ. ಸೊ 17 ಜನವರಿ ಇದೆ expiry. So as of now 47,438 market close ಆಗಿರೋದ್ರಿಂದ heavy open interest call side ನಲ್ಲಿ ಎಲ್ಲಿದೆ? ಸಿ, 47,500 ಕಾಲ್ ಸೈಡ್ ನಲ್ಲಿ 23 ಲಕ್ಷ ಸೆಲ್ಲಿಂಗ್ ಮಾಡ್ತಿದ್ದಾರೆ. ಓಕೆ, ಇವ್ರನ್ನ ಬಿಟ್ಬಿಟ್ರೆ ನೋಡಿ ಸರ್, ಮಾರ್ಕೆಟ್ ಇದನ್ನ 15 ಲಕ್ಷ 12 ಲಕ್ಷ ಕಿಮ್ಮತ್ ಕೊಡೋದಿಲ್ಲ, ಡೈರೆಕ್ಟ್ 48,000ಗೆ ಹೋಗ್ತಾನೆ. Because next highest support ಸಿಗೋದು ನಮಗೆ 48,000ಗೆ. ಸೊ ಈಸಿ ವೇ ಇದೆ. ಓನ್ಲಿ when market 47,500 ಮೇಲೆ ನಿಂತ್ಕೊಂಡು ಯಾವುದೇ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಹೈಯರ್ ಲೋ ಅಂತ ಹೇಳಿದ್ವ, ಅದನ್ನ ದಾಟಿದ್ರೆ ಮಾತ್ರ 48,000 ವರೆಗೂ ಟ್ರಾವೆಲಿಂಗ್ ಈಸಿ ಇದೆ. ಅಡೆತಡೆ ನಡುವೆ ಇದ್ದೇ ಇರ್ತದೆ ಸರ್. ಆಬ್ವಿಯಸ್ಲಿ ಲೋವರ್ ಹೈಗಳು ಅಥವಾ ಸೆಲ್ಲರ್ಸ್ ಬಂದು ಕುತ್ಕೊಂಡಿರ್ತಾರೆ. ಸೊ ಫೈನ್ ಸರ್. ಈಗ ಪುಟ್ ಸೈಡ್ ನೋಡಿ ಸರ್, ಹೆವಿ OI ಎಲ್ಲಿ ಕಾಣ್ಬೋದು? ಒಂದು ಅಟ್ the ಮನಿ ಕಾಣ್ತಾ ಇದೆ 15 ಲಕ್ಷ, ಈ ಕಡೆ 23 ಲಕ್ಷ ಜನ ಕಾಣ್ತಿದ್ದಾರೆ. ಆಬ್ವಿಯಸ್ಲಿ ಇವ್ರು ಸ್ಟ್ರಾಡಲ್ ಜನ ಇರ್ತಾರೆ. ಇವ್ರಿಗೆ ಏನಪ್ಪಾ ಅಂದ್ರೆ ಒಂದು 700 ಪಾಯಿಂಟ್ ಮೇಲೆ ಕೆಳಗಡೆ ಆದ್ರೂ ಕೂಡ ಮಾರ್ಕೆಟ್ ಈ ರೇಂಜ್ ಇದ್ರೆ ದುಡ್ಡು ಆಗುತ್ತೋ ಅನ್ನೊಂದು ಕಾನ್ಫಿಡೆನ್ಸ್. Because 332 plus 343 ಇವೆರಡು ಕೂಡಿಸಿದ್ರೆ ಒಂದು ಹತ್ರ ಹತ್ರ 700 ರೂಪಾಯಿ ಬರ್ತದೆ. ಸೊ 47,000 ಕೆಳಗಡೆ 438 ಕೆಳಗಡೆ ಒಂದು 700 ಪಾಯಿಂಟ್ಸ್, ಇದ್ರ ಕಡೆ ಮೇಲ್ಗಡೆ 700 ಪಾಯಿಂಟ್ಸ್. ಇವರು ಎಲ್ಲೇ ನಿಂತುಕೊಟ್ರು ದುಡ್ಡು ಆಗುವ ಚಾನ್ಸಸ್ ಇದೆ. ಓನ್ಲಿ ಆ 700 ಪಾಯಿಂಟ್ಗಳನ್ನ ಮೀರಿದ್ರೆ ಮಾತ್ರ ಲಾಸ್ ಆಗ್ತಾರೆ. So maximum time option decay ಆಗೋದ್ರಿಂದ ಇವರು ಲಾಭಗಳಲ್ಲಿ ಟ್ರೈ ಮಾಡ್ತಿರ್ತಾರೆ. So out of the money ಒಳಗಡೆ ಹೆವಿ ಪುಟ್ ನಲ್ಲಿ ಸಿಗೋದು 47,200 ಸಿಗ್ತಾ ಇದೆ. ಬಟ್ ಬೆಸ್ಟ್ ಓಪನ್ ಇಂಟ್ರೆಸ್ಟ್ ಸಿಗ್ತಾ ಇರೋದು 47,000ಗೆ. ನಾವು ಅದನ್ನೇ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ನೋಡಿದ್ವಿ ಬ್ಯಾಕ್ ಗ್ರೌಂಡ್ ನಲ್ಲಿ. ಇನ್ ಕೇಸ್ 47,000 ಏನಾದ್ರು ಬ್ರೇಕ್ ಆಗಿಬಿಟ್ರೆ ನಿಮಗೆ ನಡುವೆ ಯಾವುದೇ ಓಪನ್ ಇಂಟ್ರೆಸ್ಟ್ ಆ ರೀತಿ ಚೆನ್ನಾಗಿಲ್ಲ, ಡೈರೆಕ್ಟ್ ನೀವು 46,500 ಟಾರ್ಗೆಟ್ ಮಾಡಿದ್ರು ಅಡ್ಡಿ ಇಲ್ಲ ಅಂತೇಳಿ ಇವು ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಹೇಳುತ್ತೆ, OI data ನೋಡಿ ಕೂಡ ಹೇಳ್ತದೆ. So OI data is very important because price manipulation ಮಾಡ್ಬೋದು, ಓಪನ್ ಇಂಟ್ರೆಸ್ಟ್ ಮ್ಯಾನಿಪುಲೇಷನ್ ಮಾಡ್ಲಿಕ್ಕೆ ಬರುವುದಿಲ್ಲ, because ಅಲ್ಲಿ ಬಿಗ್ ಪ್ಲೇಯರ್ಸ್ ಆಟ ನಡೆಯುವುದಿಲ್ಲ. Okay, so next sir, okay, Nifty 50 ನೋಡೋಣ. ಇವತ್ತು ಎಕ್ಸ್ಪೈರಿ ಕೂಡ ಆಯ್ತು ಇದು. ಓಕೆ, ನಾನು ನಿಮಗೆ ಟೆಲಿಗ್ರಾಮ್ ಅಪ್ಡೇಟ್ ಏನ್ ಮಾಡಿದೆ ಅಂದ್ರೆ ಮಾರ್ಕೆಟ್ ಈ ರೀತಿ ಆದ್ರೆ ಈ ರೀತಿ ಆಗ್ಬೋದು. ಓಕೆ, ಆಮೇಲೆ ಇನ್ ಕೇಸ್ ಇನ್ ದಾಟ್ಲಿಲ್ಲ ಅಂದ್ರೆ ನಿಮಗೆ ಮಾರ್ಕೆಟ್ ಸೈಡ್ ವೇ ಹೋಗ್ಬೋದು ಅಂತೇಳಿ ಒಂದು ಹೇಳಿದ್ದೆ. ಸೈಡ್ ವೇ ಹೋಗೋದ್ರ ಪ್ರಕಾರ ನೋಡಿ ನೀವು ಕಾಲ್ ಸೆಲ್ ಮಾಡಿ ದುಡ್ಡು ಮಾಡ್ಕೊಂಡಿದ್ರಿ ಅಂತ ತಿಳ್ಕೊಂಡಿದ್ದೀನಿ. ಮತ್ತೆ ಇನ್ನೊಂದು ಏನು ಅಂದ್ರೆ ಮ್ಯಾಕ್ಸ್ ಪೇನ್ ಅರೌಂಡ್ 21,650 ಆಸ್ಪಾಸ್ ಬರ್ಬೋದು ಅಂತ ಹೇಳಿದ್ದೆ. ಮ್ಯಾಕ್ಸ್ ಪೇನ್ ಅಂದ್ರೆ ಮಾರ್ಕೆಟ್ ಆಸ್ಪಾಸ್ 21,650 ಕ್ಲೋಸ್ ಆಗ್ಬೋದು ಅಂದಿದ್ದೆ. ನೋಡಿ ಸರ್, 21,647ಗೆ ಮಾರ್ಕೆಟ್ ಕ್ಲೋಸ್ ಆಗಿದ್ದಾನೆ. ಇದು ಯಾವ ರೀತಿ ಗೊತ್ತಾಯ್ತು ಅಂದ್ರೆ OI analysis, open interest analysis ಮಾಡೋದ್ರಿಂದ ಗೊತ್ತಾಗುತ್ತೆ. ಫೈನ್. ಈಗ ಡೇ ಆಂಗಲ್ ಬರೋಣ. First of all day angle ನಲ್ಲಿ ನಿಫ್ಟಿ ಯಾವ ರೀತಿ ಕಾಣುತ್ತೆ ನೋಡ್ಕೊಡ್ರಿ. ನಿಫ್ಟಿಯಲ್ಲಿ ಕೂಡ ಇಂಡಿಸಿಷನ್ಸ್ ಕ್ರಿಯೇಟ್ ಆಗಿದೆ. ಆಸ್ ಆಫ್ ನಾವು BANK NIFTY ನೋಡಿತಾರ. ಓಕೆ, ಅದಾಯ್ತಾ. ಓಕೆ, ಮೂವಿಂಗ್ ಅವರೇಜ್ ಹಾಕಿದ್ರೆ ಏನಾದ್ರೂ ಗೊತ್ತಾಗ್ಬೋದು ಇಂಪಾರ್ಟೆಂಟ್ ಡೇಟಾ? ನೋ. ಈಗ ಮೂವಿಂಗ್ ಅವರೇಜ್ 21,524 ಆಸ್ಪಾಸ್ ಬಂದು ನಿಂತ್ಕೊಂಡಿದ್ದಾನೆ. ಸೊ ಆಸ್ಪಾಸ್ ಏನಿದು ಇಲ್ಲ, ಬಟ್ ದೂರ ಒಂದು 100 ಪಾಯಿಂಟ್ಸ್ ದೂರ ಇರೋದ್ರಿಂದ ಇನ್ ಕೇಸ್ ಬರ್ತಾ ಇದ್ರೆ ಅಲ್ಲಿ ಸಪೋರ್ಟ್ ತರ ಕೆಲಸ ಮಾಡ್ತಾ ಇದೆ moving average. So 30 minute switch ಮಾಡ್ತೀನಿ, ನಿಮಗೆ ಇಂಪಾರ್ಟೆಂಟ್ ಚಾರ್ಟ್ ಪ್ಯಾಟರ್ನ್ ಆಗಿರೋದನ್ನ ನೀವು ಗಮನಿಸ್ತೀರಿ. Watch it here, number 1. ಈಗ ಸದ್ಯದ ಮಟ್ಟದಲ್ಲಿ ಇದೊಂದು ಶೋಲ್ಡರ್ ಆಗಿದೆ. ಓಕೆ, ಇದೊಂದು ಹೆಡ್ ಆಗಿದೆ, ಇದೊಂದು ಶೋಲ್ಡರ್ ಆಗಿದೆ. ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಪ್ರಕಾರ ನಮಗೆ ಮಾರ್ಕೆಟ್ ಏನಾದರೂ ಬ್ರೇಕ್ಔಟ್ ಆಗಿ ಹೈಯರ್ ಲೋ ಮಾಡ್ತಿದ್ದಾನಂದ್ರೆ ನಾವೇನ್ ಮಾಡ್ತೀವಿ ಅಂದ್ರೆ ಮಿನಿಮಮ್ ಈ travel from the base To this one. Okay, ಅಂದ್ರೆ ಹೆಡ್ ದಿಂದ ಬೇಸ್ ವರೆಗೂ ಎಷ್ಟು ಡಿಫ್ರೆನ್ಸ್ ಇದೆ ಅದನ್ನ ನಾವು ಮೇಲ್ಗಡೆ ಟ್ರೈ ಮಾಡ್ಲಿಕ್ಕೆ ನೋಡ್ತೀವಿ. ಸೊ ಪ್ರೈಸ್ ರೇಂಜ್ ತಗೊಂಡು ಇಲ್ಲಿಂದ ಇಲ್ಲಿ ಹಾಕಿನ ಅಂದ್ರೆ 1% ಬರುತ್ತೆ, ಅಂದ್ರೆ 210. ಇನ್ ಕೇಸ್ ಮಾರ್ಕೆಟ್ ಏನಾದ್ರು ಬ್ರೇಕ್ಔಟ್ ಆಗಿ ಮೇಲ್ಗಡೆ ಹೋಗಿ ನಿಲ್ತಿದೆ ಅಂದ್ರೆ 21,926 ಅಥವಾ 22,000 is not far ಅಂತ ಗೊತ್ತಾಗುತ್ತೆ as per head and shoulder pattern ಪ್ರಕಾರ. So be aware of this one. Market ಈ ರೀತಿ ಸ್ಟ್ರಕ್ಚರ್ ಮಾಡಿರುವಾಗ ನೀವು ಸ್ವಲ್ಪ ಅಲರ್ಟ್ ಆಗಿರ್ಬೇಕು. ಇನ್ನೊಂದು ಆಂಗಲ್ ಅಲ್ಲಿ ಏನ್ ಮಾಡ್ತೀನಿ ಅಂದ್ರೆ ನಿಮಗೆ ಇಲ್ಲಿ ಒಂದು ರೆಕ್ಟಾಂಗಲ್ ಲೈನ್ ಹಾಕ್ತೀನಿ. ಇಲ್ಲಿ ಮ್ಯಾಕ್ಸಿಮಮ್ ಟೈಮ್ ನಲ್ಲಿ ಮಾರ್ಕೆಟ್ ರಿಜೆಕ್ಷನ್ ತೋರಿಸ್ತಾ ಇದ್ದಾನೆ. ಓಕೆ, ಯಾವ್ದಪ್ಪ ಲೆವೆಲ್ ಅಂದ್ರೆ 21,720 ಲೆವೆಲ್. ಓಕೆ, 720ಗಿಂತ ಹೆಚ್ಚಿನ ಏನ್ ಮಾಡ್ತೀನಿ, ನಿಮಗೆ ದೊಡ್ಡ ರೆಡ್ ಕ್ಯಾಂಡಲ್ ವರೆಗೂ ತಗೊಂಡ್ರೆ 21,750 ವರೆಗೂ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಕಾಯ್ತಾ ಇದೆ ಒಂದು. ಎರಡನೇ ಆಂಗಲ್ ಅಲ್ಲಿ ನೋಡಿದ್ರೆ ಒಂದು ಟ್ರೆಂಡ್ ಲೈನ್ ಹಾಕೊಂಡು ಕುತ್ಕೊಂಡ್ರೆ ಮಾರ್ಕೆಟ್ ಏನ್ ಮಾಡಿದೆ, ಟ್ರೆಂಡ್ ಲೈನ್ ಅನ್ನ ಕಿಮ್ಮತ್ತು ಕೊಡ್ತಾ ಇದೆ. ಸೊ ಕಿಮ್ಮತ್ ಕೊಟ್ಟು ಏನ್ ಮಾಡ್ತದೆ, ಕೆಳಗಡೆ ನಿಲ್ಲಿಸ್ಲಿಕ್ಕೆ ಪ್ರಯತ್ನ ಪಡ್ತಿದ್ದಾನೆ. ಇನ್ ಕೇಸ್ ನೀವು ಮಾರ್ಕೆಟ್ ಏನಾದ್ರು 21,750 ಮೇಲೆಗಡೆ ನಿಂತ್ಕೊಂಡು ಹೈಯರ್ ಲೋ ಮಾಡಿದ್ರೆ ಈ ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ಗೂ ಒಂದು ಕಿಮ್ಮತ್ ಬರುತ್ತೆ. ಮಾರ್ಕೆಟ್ ಏನ್ ಮಾಡ್ಬೋದು, 21,900 ವರೆಗೂ ಹೋಗ್ಬೋದು ಅಂತೇಳಿ ಈಸಿಲಿ ಐಡೆಂಟಿಫೈ ಮಾಡಬಹುದು, ಪ್ರೊವೈಡೆಡ್ ಓನ್ಲಿ ಅಬೌಟ್ 21,750 ಅಂತ ತಿಳ್ಕೊಡ್ರಿ. ಓಕೆ, ಮಾರ್ಕೆಟ್ ನಿಮಗೆ ಓಪನಿಂಗ್ ಈಗ 21,665 ಕೊಡ್ಲಿ, 21,600ಗೂ ಕೊಡ್ಲಿ, ಆದಷ್ಟು ನೀವು ಇಲ್ಲಿ ನೋ ಟ್ರೇಡ್ ಝೋನ್ ಅನ್ನ ಮಾರ್ಕ್ ಮಾಡಿಟ್ಕೊಡ್ರಿ. ಯಾಕಿರ್ಬೋದು, ಮಾರ್ಕೆಟ್ ನಿಮಗೆ ಒಂದು ಇದನ್ನ ಬ್ರೇಕ್ ಡೌನ್ ಮಾಡೋದಂದ್ರೆ then only we can move till 21,500 ಅಂತಿದೆ. ಓಕೆ, ಇದು ಸಾಧ್ಯತೆ ಇರಬಹುದಾ ಅನ್ನೋ ಥಿಂಕ್ ಮಾಡಿ. Because ಕೆಲವೊಮ್ಮೆ ಆಗ್ತದೆ ಈ ರೀತಿ ಹ್ಯೂಜ್ ಬಾಯಿಂಗ್ ಇದ್ದಾಗ ಮಾರ್ಕೆಟ್ ನಿಮಗೆ ಈ ನಡೆ ನಡುವೆ ಏನ್ ಮಾಡ್ತಾರೆ, ಬಯರ್ಸ್ ಬಂದು ನಿಮಗೆ ಸ್ಟಾಪ್ ಲಾಸ್ ಹಿಟ್ ಮಾಡಿಸ್ತಾ ಇರ್ತಾರೆ. ಓಕೆ, ಒಂದ್ ಪಾಸಿಬಿಲಿಟಿ. ಇನ್ನೊಂದು ಇಲ್ಲೇ ಓಪನ್ ಆಗಿದೆ ಅಂದ್ರೆ ಮಾರ್ಕೆಟ್ ಇಲ್ಲಿ ಬಂದು ಫೈಟ್ ಮಾಡ್ತಾ ಕೂತ್ಕೋತಾನೆ. ಇಲ್ಲಿ ಫೈಟ್ ಮಾಡುವಾಗ ನಾವು ಕಾಲ್ ಬೈ ಮಾಡೋದು ಅಥವಾ ಯಾವ್ದಾದ್ರು ಒಂದು ಸ್ಟ್ರಾಟಜಿ ಪೊಸಿಷನ್ಸ್ ಮಾಡೋದು ಸ್ವಲ್ಪ ಡಿಫಿಕಲ್ಟಿ ಕ್ರಿಯೇಟ್ ಆಗ್ತದೆ. Don't do it. Okay, ನಮಗೆ ಎಲ್ಲಿ ಈಸಿ ವೇ ಇದೆ ನೋಡಿ ಸರ್, ಇದು ಈಸಿ ವೇ, ಈಸಿ ವೇಗಳನ್ನ ಟ್ರೇಡ್ ಮಾಡೋಣ. Okay fine. ಈಗ ಇನ್ ಕೇಸ್ ಏನಾದರೂ ಗ್ಯಾಪ್ ಡೌನ್ ಆದ್ರೆ ಸರ್, ಮೈಲ್ಡ್ ಗ್ಯಾಪ್ ಡೌನ್ ಅಂದ್ರೆ 21,550 ಹಿಂಗೇನೋ ಓಪನ್ ಆಗಿರ್ತಾನೆ. ಆಬ್ವಿಯಸ್ಲಿ ಅವಾಗ ಏನ್ ಮಾಡ್ತೀರಿ ನೀವು, ಒಂದು ಕೆಲಸ ಟ್ರೆಂಡ್ ಲೈನ್ ತಗೋತೀರಿ, 1 2 3 ಈ ರೀತಿ ಲೈನ್ ಹಾಕಿ ಕೂತ್ಕೋತೀರಿ. ಇನ್ ಕೇಸ್ ಆ ರೀತಿ ಆದಾಗ ಬ್ರೇಕ್ ಡೌನ್ ಸಿಗ್ತಿದ್ದಾನೆ ಅಂದ್ರೆ ನೀವು ಟ್ರೈ ಮಾಡ್ಬೋದು. ಮ್ಯಾಕ್ಸಿಮಮ್ 21,480 ಮೊನ್ನೆವರೆಗೆ ಹೋಗಿದ್ದಾನೆ ಅಲ್ಲಿವರೆಗೂ ಟಾರ್ಗೆಟ್ ಮಾಡ್ಬೋದು. Because market ನಲ್ಲಿ ಈಗ ಸಪೋರ್ಟ್ ಇಲ್ಲಿ ಬಂದು ಕೂತ್ಕೊಂಡಿದ್ದಾರೆ, ಆಲ್ರೆಡಿ ನಿನ್ನೆನೆ ಮೊನ್ನೆನೆ ತೋರ್ಸ್ಕೊಂಡ್ಬಿಟ್ಟಿದ್ದಾನೆ. ಓಕೆ, ಸೊ ಅದಕ್ಕೋಸ್ಕರ ಏನ್ ಮಾಡ್ತೀರಿ, ಮ್ಯಾಕ್ಸಿಮಮ್ ಇಲ್ಲಿ ಸೆಲ್ಲಿಂಗ್ ಸೈಡ್ ಹೋಗೋದು ಅಷ್ಟು ಈಸಿ ಆಗೋದಿಲ್ಲ. ದೋ ಪ್ರೊವೈಡೆಡ್ ನೀವು ಸ್ಕ್ಯಾಲ್ಪರ್ಸ್ ಇದ್ದೀರಿ, ಓಕೆ, 5-5 ನಿಮಿಷದಲ್ಲಿ ಒಂದೊಂದು ನಿಮಿಷ ಟ್ರೇಡ್ ತಗೋತಿದ್ದೀರಿ, fine sir, you can take, ನೀವು ಇದನ್ನ ಈಸಿಯಾಗಿ ಟ್ರೇಡ್ ಮಾಡಬಹುದು. ಬಟ್ ನೀವು ಹೆಚ್ಚಿನ ಪ್ರಮಾಣದಲ್ಲಿ ಪ್ರಾಫಿಟ್ ಮಾಡ್ಲಿಕ್ಕೆ ಈಸಿ ಆಗೋದಿಲ್ಲ. ನಾನು ಕೂಡ ಏನ್ ಮಾಡ್ತೀನಿ, ಈ ಸ್ಕ್ಯಾಲ್ಪ್ ಥಿಂಗ್ಸ್ಗಳನ್ನ ಕೆಲವೊಮ್ಮೆ ಕಡಿಮೆ ಕಡಿಮೆ ಪ್ರಾಫಿಟ್ಗೋಸ್ಕರ ಮಾಡ್ತಿರ್ತೀನಿ. ಬಟ್ ಬಿಗ್ ಟ್ರೇಡ್ಸ್ ತಗೊಂಡ್ರೆ ಕಂಟಿನ್ಯೂಸ್ಲಿ ಒಂದು 1 ಅವರ್ 2 ಅವರ್ ಕುತ್ಕೊಂಡು ಬಿಗ್ ಪ್ರಾಫಿಟ್ಸ್ ತಗೊಳ್ಳಿಕ್ಕೆ ಈಸಿ ಆಗುತ್ತೆ. So only above this level is very nice and free way, and below 21,500 lower ಆದ್ರೆ ಫ್ರೀ ವೇ ಚೆನ್ನಾಗಿ ಇದೆ. ಸೊ ಇದು ಮಧ್ಯದಲ್ಲಿ ಏನಾಗ್ತದೆ ಅಂದ್ರೆ ನೀವು ಬೌಂಡ್ರಿ ಟ್ರೇಡ್ಸ್ ಮಾಡ್ಬೇಕಾಗ್ತದೆ. ಬೌಂಡ್ರಿ ಅಂದ್ರೆ ಮಾರ್ಕೆಟ್ ಇಲ್ಲಿ ಬಂದ್ರೆ 21,550ಗೆ ಹೈಯರ್ ಲೋ ಮಾಡಿದ್ರೆ ಟಾರ್ಗೆಟ್ ಟು 21,665 ಮಾಡ್ತೀರಿ, ಟ್ರೆಂಡ್ ಲೈನ್ ಎಕ್ಸ್ಟೆನ್ಷನ್ ಮಾಡಿ ನಂಬರ್ 1. ಇಲ್ಲ ಅಂದ್ರೆ ಮಾರ್ಕೆಟ್ ನಿಮ್ಗೆ ಈ ಝೋನ್ ಇಂದ ರಿಜೆಕ್ಷನ್ ಆಗ್ತದೆ ಅಂದ್ರೆ ಇಲ್ಲಿ ಫೇಸ್ ಮಾಡ್ತೀರಿ ಪ್ರಾಬ್ಲಮ್. ಸೊ ಅದಕ್ಕೋಸ್ಕರ ಮ್ಯಾಕ್ಸಿಮಮ್ ಮಾಡ್ತೀರಿ ಇಲ್ಲಿ ಫೇಸ್ ಮಾಡೋ ಬದಲು 21,600 ಬ್ರೇಕ್ ಡೌನ್ ಆದ್ರೆ 21,550. ಸೊ ಕಡಿಮೆ ಪ್ರಾಫಿಟ್, ಕಡಿಮೆ ಲಾಸಸ್ಗಳು ಕಂಟಿನ್ಯೂಸ್ ಓವರ್ ಟ್ರೇಡ್ ಆಗುತ್ತೆ. ಈ ಝೋನ್ ಆದಷ್ಟು ಅವಾಯ್ಡ್ ಮಾಡ್ಕೊಳ್ಳಿ ಅಂತ ನನ್ನೊಂದು ಸಲಹೆ. It's up to you how you take it. Okay, ಇವತ್ತು ಆಪ್ಷನ್ ಚೈನ್ ಇದು ನೋಡಿ ಉಪಯೋಗ ಇಲ್ಲ, because ಇದ್ರದ್ದು ಆಪ್ಷನ್ ಚೈನ್ ಇವತ್ತೇ ಎಕ್ಸ್ಪೈರ್ ಆಗಿದೆ. ನಾವು ಫ್ರೆಶ್ ಎಕ್ಸ್ಪೈರಿ ಆಪ್ಷನ್ ಚೈನ್ ಬರೋದು ನಾಳೆ ಬರುತ್ತೆ, ಅದನ್ನ ಅಪ್ಡೇಟ್ ನೋಡ್ಲಿಕ್ಕೆ ಈಸಿ ಆಗುತ್ತೆ. ಫೈನ್. ಈಗ ಏನ್ ಮಾಡೋಣ ಅಂದ್ರೆ ಫಿನ್ ನಿಫ್ಟಿ ಎಕ್ಸ್ಪೈರ್ ಮಾಡೋಣ. ಓಕೆ, ಫಿನ್ ನಿಫ್ಟಿ ಎಕ್ಸ್ಪೈರ್ ಇರೋದು ಮಂಗಳವಾರದ. ಸೊ ಆಬ್ವಿಯಸ್ಲಿ ಇವ್ರದೊಂದು ಡಿಕೆ ಜಾಸ್ತಿ ಇರ್ತದೆ, because 2 ದಿನ ರಜೆ ಇದೆ. ಓಕೆ, ಸ್ಯಾಟರ್ಡೆ ಅಂಡ್ ಸಂಡೇ, ಮತ್ತು ಅದ್ರ ಜೊತೆಗೆ ಸೋಮವಾರ ಬಿಟ್ರೆ ಮಂಗಳವಾರನೇ ಇದ್ರ ಎಕ್ಸ್ಪೈರಿ ಇರುತ್ತೆ. ಸ್ವಲ್ಪ ಇದ್ರ ಡಿಕೆ ಸ್ಪೀಡ್ ಇರುತ್ತೆ. So observe it very carefully tomorrow in case ಏನಾದರೂ ಟ್ರೇಡ್ ತಗೋತಾ ಇದ್ರೆ. ಡೇ ಆಂಗಲ್ ನೋಡಿ ಸ್ವಿಚ್ ಮಾಡ್ರಿ ಸರ್, ಎಲ್ಲವೂ ಸೇಮ್ ಆಗಿದೆ. ಇಲ್ಲೂ ಕೂಡ ಇನ್ ಡಿಸಿಷನ್ಸ್ ಕಾಯ್ತಾ ಇದೆ. ಅದ್ರ ಜೊತೆಗೆ ಮೂವಿಂಗ್ ಎವರೇಜ್ ಸ್ವಿಚ್ ಮಾಡಿ ನೋಡ್ಕೊಟ್ರೆ ಇಲ್ಲಿ 20 ಡೇ ಮೂವಿಂಗ್ ಎವರೇಜ್ ಅನ್ನ ಕಿಕ್ ಔಟ್ ಮಾಡಿ ಮಾರ್ಕೆಟ್ ಕೆಳಗಡೆ ಬಂದಿದೆ. 20 ಡೇ ಮೂವಿಂಗ್ ಎವರೇಜ್ ಎಷ್ಟಿದೆ? 21,369. ಇದಕ್ಕೂ ಕೂಡ ನಿಮ್ಗೆ ಏನ್ ಮಾಡಿದ್ರೆ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಒಂದು ಪೋಸ್ಟ್ ಮಾಡಿದ್ದೆ, ಮಾರ್ಕೆಟ್ ನಿಮಗೆ ಮೇಲ್ಗಡೆ ಹೋದ್ರೆ 21,400 ಮೇಲ್ಗಡೆ ಹೋಗಿ ಹೈಯರ್ ಲೋ ಮಾಡ್ತಾ ಇದ್ರೆ ನಿಮ್ಗೊಂದು ಟ್ರೇಡ್ ಸೆಟಪ್ ಸಿಗುತ್ತೆ, ಇಲ್ಲಾಂದ್ರೆ ಕೆಳಗಡೆ ಸೈಡ್ ವೇ ಹೋಗುತ್ತೆ ಅಂತ ಹೇಳಿದೆ. ಮಾರ್ಕೆಟ್ ಅದೇ ರೀತಿ ಬಿಹೇವ್ ಮಾಡಿದೆ ನೋಡ್ಕೊಟ್ರೆ. ಓಕೆ, ಇದನ್ನ ನಾನು ಡ್ರಾ ಮಾಡಿದ್ದೆ. ಇನ್ ಕೇಸ್ ಬ್ರೇಕ್ಔಟ್ ಆದ್ರೆ ನಿಮ್ಗೆ ಹೈಯರ್ ಲೋ ಮಾಡ್ತಾ ಇದ್ರೆ ಈಸಿ ವೇ ಸಿಗುತ್ತೆ, ಇಲ್ಲ ಅಂದ್ರೆ ಸೈಡ್ ವೇ ಅಂತ ಹೇಳಿದ್ದೆ. ಮಾರ್ಕೆಟ್ ಅದು ಸೈಡ್ ವೇ ರೀತಿ ಕ್ರಿಯೇಟ್ ಆಗಿ ಕೂತ್ಕೊಂಡಿದೆ. ಫೈನ್, ಇದಂತೂ ಅರ್ಥ ಮಾಡ್ಕೊಂಡಿದ್ರೆ ಟ್ರೆಂಡ್ ಲೈನ್ ಡ್ರಾ ಮಾಡಿದ್ವಿ. ಇನ್ನೊಂದು ರೆಸಿಸ್ಟೆನ್ಸ್ ಡ್ರಾ ಮಾಡ್ಬಿಡ್ತೀನಿ, ಸೊ ನಿಮ್ಗೆ ಹೆಲ್ಪ್ ಆಗುತ್ತೆ ನಾಳೆ ಟ್ರೇಡ್ ಮಾಡೋದಕ್ಕೆ. ಯಾವ್ದಪ್ಪ ಲೆವೆಲ್ ಅಂದ್ರೆ 21,560 ಲೆವೆಲ್. ಓಕೆ, ಕೆಳಗಡೆ ಸಪೋರ್ಟ್ ಎಲ್ಲಿರ್ಬೋದು ಸರ್? ಮ್ಯಾಕ್ಸಿಮಮ್ ಟೈಮ್ ಮಾರ್ಕೆಟ್ ಅಲ್ಲಿ ಸಪೋರ್ಟ್ ತಗೊಂಡು ಇಲ್ಲಿ. ಓಕೆ, ಇವೆರಡು ಡ್ರಾ ಮಾಡಿ ಇಟ್ಕೊಂಡ್ವಿ. ಈಗ ಓಪನಿಂಗ್ ಬೇಸಿಸ್ ಮೇಲೆ ಟ್ರೇಡ್ ಯಾವ ರೀತಿ ತಗೋತೀವಿ. ಸೊ ಸಪೋರ್ಟ್ ಇದೆ, ಸಪೋರ್ಟ್ ಇದೆ, ಸಪೋರ್ಟ್ ಇದೆ. ಇದಕ್ಕೊಂದು ಏನ್ ಮಾಡ್ತೀವಿ, ಸ್ಮಾಲ್ ಟ್ರೆಂಡ್ ಲೈನ್ ಹಾಕೊಂಡು ಕೂತ್ಕೊಳ್ರಿ. ಬಹಳಷ್ಟು ಲೈನ್ಗಳು ಯಾಕೆ ಹಾಕೋತೀವಿ ಅಂತಂದ್ರೆ ಈ ಸಪೋರ್ಟ್ ರೆಸಿಸ್ಟೆನ್ಸ್ ತರ ಕೆಲಸ ಮಾಡ್ತವೆ. ಓಕೆ, ಇದನ್ನ ಹಾಕೊಂಡಿದೀವಿ. ಮಾರ್ಕೆಟ್ ನಿಮಗೆ ಈಸಿಲಿ 21,250 ಆಸ್ಪಾಸು ಓಪನ್ ಆಗಿದ್ದಾನೆ, 21,300 ಓಪನ್ ಆಗಿದ್ದಾನೆ. ಈ ಎಲ್ಲ ಝೋನ್, ಇದು ಮಧ್ಯದಲ್ಲಿರೋ ಝೋನ್ ಏನಿದೆ ನಿಮಗೆ ಬಹಳಷ್ಟು ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾನೆ. Because no trade zone ನ ಇದನ್ನ ಮಾರ್ಕ್ ಮಾಡಿ ಇಟ್ಕೊಳ್ರಿ. ಇನ್ ಕೇಸ್ ನೀವು ಬೌಂಡ್ರಿ ಟ್ರೇಡ್ ಮಾಡ್ತಾ ಅಂದ್ರೆ ಸ್ಕ್ಯಾಲ್ಪ್ ಟ್ರೇಡ್ ಆಗ್ತದೆ, ನೀವು ಮ್ಯಾಕ್ಸಿಮಮ್ ನಲ್ಲಿ ಪ್ರಾಫಿಟ್ ಅಲ್ಲಿ ಆಗಲ್ಲ, because option ಡಿಕೆ ಕೂಡ ನಾಳೆ ಜಾಸ್ತಿ ಇರುತ್ತೆ. ನಂಬರ್ 1. ಎರಡನೇ ಪಾಯಿಂಟ್ ಏನಪ್ಪಾ ಅಂದ್ರೆ ಮಾರ್ಕೆಟ್ ನೀವು ಎಕ್ಸಾಕ್ಟ್ಲಿ 21,180 ಆಸ್ಪಾಸು. ಓಕೆ, ಮೊನ್ನೆ ಏನಾದ್ರು ಬ್ರೇಕ್ ಡೌನ್ ಮಾಡಿ ಮೇಲ್ಗಡೆ ಬಂದು ಕ್ಲೇಮ್ ಮಾಡಿದನಲ್ಲ, ಅಲ್ಲಿ ಸಿಗ್ತಿದ್ರೆ ಒಂದು ಪ್ಲಾನ್ ಹಾಕ್ಬೋದು ಸರ್. ನೀವು ಬೈ ಮಾಡ್ತೀರಿ ಹೈಯರ್ ಲೋಗೆ and target till 21,300, because ಈ ಟ್ರೆಂಡ್ ಲೈನ್ ಎಕ್ಸ್ಟೆನ್ಷನ್ ಪ್ರಕಾರ ಈ ರೆಸಿಸ್ಟೆನ್ಸ್ ಬರುತ್ತೆ. ಓಕೆ, ಇನ್ನೊಂದು ಆಂಗಲ್ ಅಲ್ಲಿ ವಿಚಾರ ಯಾವಾಗ ಮಾಡಬಹುದು, ಇನ್ ಕೇಸ್ ಮಾರ್ಕೆಟ್ ಇದನ್ನ ಟ್ರೆಂಡ್ ಲೈನ್ ನ ಬ್ರೀಚ್ ಮಾಡಿದಾನೆ, ಫ್ಲಾಟ್ ಓಪನ್ ಆಗಲಿ ಬ್ರೀಚ್ ಮಾಡಿದಾನೆ, then we can try for 21,500. Fine, easy ಇರುತ್ತೆ ಅವಾಗ. Okay, in case gap up ಆಗ್ಬಿಟ್ಟಿದ್ದಾನೆ ಅಂದ್ರೆ ಸರ್ ನಮ್ಗೆ ಏನು ವಿಚಾರ ಮಾಡಬೇಕಾಗಿದೆ ಅಂದ್ರೆ ಮೇನ್ಲಿ ಈ ನಿನ್ನೆಯ ಓಕೆ ಇವತ್ತಿನ ಹೈ ಏನಿದೆ 21,300, ಇದ್ರ ಮೇಲ್ಗಡೆ ನಿಂತ್ಕೊಂಡಿರ್ಬೇಕು. ಓಕೆ, ನಿಂತ್ಕೊಂಡು ಹೈಯರ್ ಲೋ ಮಾಡ್ತೀನಿ ಅಂದ್ರೆ ಈಸಿ ವೇ ಇದೆ 21,560. ಇಲ್ಲ ಕೆಲವೊಮ್ಮೆ ಏನಾಗ್ಬೋದು, ಗ್ಯಾಪ್ ಡೌನ್ ಕೂಡ ಆಗ್ಬೋದು. ಸೊ ಗ್ಯಾಪ್ ಡೌನ್ ಅಂದ್ರೆ easy way only below 21,150 ಅಂತ ಕಾಣುತ್ತೆ. ಮಾರ್ಕೆಟ್ ಅಲ್ಲಿ ಟಚ್ ಮಾಡಿ ಬಂದಿದ್ದಾನೆ ಈಗ. ಸೊ ಅದ್ರ ಕೆಳಗಡೆ ಹೋಗಿ ಲೋವರ್ ಹೈ ಮಾಡ್ತೀನ ಅಂದ್ರೆ 21,000 ವರೆಗೂ ಯಾವುದೇ ಅಡೆತಡೆ ಇಲ್ಲದೆ ನೀವು ಆರಾಮಾಗಿ ಬರ್ಬೋದು.
But 21,000 psychological number ಇರುತ್ತೆ, ಅಲ್ಲಿ ಸ್ಟಾಪ್ ಆಗೋ ಚಾನ್ಸಸ್ ಹೆವಿ ಇರ್ತದೆ. ಅದಕ್ಕೆ ಏನ್ ಮಾಡ್ತೀನಿ, ಅದನ್ನ ಸಪೋರ್ಟ್ ಅಂತ ಡ್ರಾ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಇದನ್ನ ನೋಡಿ ಸರ್, ಒಂದು ಪ್ರೀವಿಯಸ್ 21 ಡಿಸೆಂಬರ್ಗೂ ಅಲ್ಲಿಂದ ಮಾರ್ಕೆಟ್ ಟರ್ನ್ ಆಗಿರೋದ್ರಿಂದ ಬ್ರೇಕ್ ಡೌನ್ ಆಗಿ ಮ್ಯಾಕ್ಸಿಮಮ್ 21,000 ವರ್ಗೂ ಬರಬಹುದು, ಇನ್ ಕೇಸ್ ಮಾರ್ಕೆಟ್ ಕೆಳಗಡೆ ಹೋದ್ರೆ, ಗ್ಯಾಪ್ ಡೌನ್ ಆದ್ರೆ. ಸೊ ಈ ರೀತಿ ಎಲ್ಲ ಆಂಗಲ್ ಅಲ್ಲಿ ಡಿಸ್ಕಷನ್ ಮಾಡಬೇಕು, ಪ್ಲಾನ್ ಹಾಕಬೇಕು. ಕೆಲವೊಮ್ಮೆ huge gap up gap downs ಆಗ್ತಿರ್ತವೆ, ಅವನ್ನ ಕೂಡ ನೀವು ಡಿಸ್ಕೌಂಟ್ ನಲ್ಲಿ ತಗೋಬೇಕು. ಯಾವ ರೀತಿ ಡಿಸ್ಕೌಂಟ್ ಅಲ್ಲಿ ತಗೋಬೇಕು ಅಂದ್ರೆ, in case market huge gap up ಆಗಿದಾನಂದ್ರೆ ನೀವು ತಿಳ್ಕೊಟ್ರೆ ಮಾರ್ಕೆಟ್ ಇಲ್ಲಿ ಸೆಲ್ಲಿಂಗ್ ಝೋನ್ ಇದೆ, ವಾಪಸ್ ಮತ್ತೆ ಸೆಲ್ಲಿಂಗ್ ಝೋನ್ ಅಪ್ರೋಚ್ ಮಾಡೋದ್ರಿಂದ ನೀವು ಕೇರ್ಫುಲ್ ಇರಬೇಕು. ಹ್ಯೂಜ್ ಗ್ಯಾಪ್ ಅಪ್ ಆದಾಗ ಮಾರ್ಕೆಟ್ ಸಸ್ಟೈನಬಿಲಿಟಿ ಆಗೋದಿಲ್ಲ, ಅವಾಗ ಏನ್ ಮಾಡ್ತದೆ, ಸೆಲ್ಲಿಂಗ್ ಹೋಗುತ್ತೆ. ಇದನ್ನ ಅಪರ್ಚುನಿಟಿ ಸ್ನೈಪರ್ ಎಂಟ್ರಿ ತರ ತಗೊಂಡ್ರೆ ಚೆನ್ನಾಗಿರೋ ದುಡ್ಡು ಮಾಡ್ಕೋತೀರಿ ಒಂದು. ಇಲ್ಲ ಹ್ಯೂಜ್ ಗ್ಯಾಪ್ ಡೌನ್ ಆದ್ರೆ ಸರ್, ಎಕ್ಸಾಂಪಲ್ 21,000 ಓಪನ್ ಆಗಿದೆ ಅಂದ್ರೆ ಆಬ್ವಿಯಸ್ಲಿ ಫಸ್ಟ್ ಟೈಮ್ ಅಪ್ರೋಚ್ ಮಾಡೋದ್ರಿಂದ ಆಫ್ಟರ್ 1 ಮಂತ್ ಅಂದ್ಮೇಲೆ ನೀವೇನ್ ಮಾಡ್ತೀರಿ, ಇಲ್ಲಿ ಬಾಯಿಂಗ್ ಅಪಾರ್ಚುನಿಟಿ ಹುಡುಕ್ತೀರಿ. ಸೊ ಈ ರೀತಿ ನೀವೇನ್ ಮಾಡ್ಬೇಕು, ಗ್ಯಾಪ್ ಡೌನ್ ಆದಾಗ ಬಾಯಿಂಗು, ಗ್ಯಾಪ್ ಅಪ್ ಆದಾಗ ಸೆಲ್ಲಿಂಗು, ಎಕ್ಸಾಕ್ಟ್ಲಿ ಸಪೋರ್ಟ್ ರೆಸಿಸ್ಟೆನ್ಸ್ ನಲ್ಲಿ ಮಾಡ್ತಾ ಇದ್ರೆ ಚೆನ್ನಾಗಿರೋ ಪ್ರಾಫಿಟ್ ಅಂತೂ ಈಸಿಲಿ ಮಾಡ್ತೀರಿ. ಸೊ ಆಪ್ಷನ್ ಚೈನ್ ನೋಡಿ ಸರ್, ಯಾವ ರೀತಿ ನಿಮ್ಗೆ ಏನ್ ಹೇಳ್ಕೊಡ್ತದೆ. ಆಪ್ಷನ್ ಚೈನ್ ನೋಡಿದ್ರೆ ನಮಗೆ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಎಲ್ಲಿ ಡ್ರಾ ಮಾಡ್ಲಿಕ್ಕೆ ಈಸಿ ಆಗುತ್ತೆ ನೋಡ್ಕೊಳ್ಳಿ. 21,100ಗೆ 13 ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಅದನ್ನ ಬಿಟ್ಟರೆ 21,000ಗೆ 8 ಲಕ್ಷ ಜನ ರೈಟಿಂಗ್ ಮಾಡ್ತಿದ್ದಾರೆ. ಅಂದ್ರೆ 21,100 is going to hold strong ಅಂತ ಗೊತ್ತಾಗುತ್ತೆ. ಅದ್ರ ಜೊತೆಗೆ 21,200 ಕೂಡ ಹೆವಿ ಪುಟ್ ರೈಟಿಂಗ್ ಹೋಲ್ಡ್ ಮಾಡ್ತಾ ಇದೆ. ಹೆವಿ ಅಂದ್ರೂ ಕೂಡ 9 ಲಕ್ಷ ಇದ್ದಾರೆ. ಓಕೆ, ಈ ಸೈಡು 5 ಲಕ್ಷ ಜನ ಇರೋದ್ರಿಂದ so 21,200 is big support ಅಂತ ಕಾಣುತ್ತೆ. ಸೊ ಇನ್ನೊಂದು ಆಂಗಲ್ ನಲ್ಲಿ 21,300ಗೆ 10 ಲಕ್ಷ ಜನ ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. ಅದನ್ನ ಬಿಟ್ಬಿಟ್ರೆ ಡೈರೆಕ್ಟ್ ಆಗಿ ನೀವು ಎಲ್ಲಿ ಬರ್ಬೋದು, ನೀವು 7 ಲಕ್ಷ 21,400 ಮತ್ತು 21,500 ವರೆಗೂ ಬರ್ಬೋದು. ಬಟ್ ಪ್ರೊವೈಡೆಡ್ 21,400 ಮೇಲ್ಗಡೆ ನಿಂತಿರೋ ಮಾರ್ಕೆಟ್ 21,500 ಬರೋದು ಖಚಿತ ಅಂತ ವೈ ಡೇಟಾ ನೋಡಿ ನೀವು ಕನ್ಫರ್ಮ್ ಮಾಡ್ಕೋತೀರಿ. ಸೊ ಈ ರೀತಿ ಏನ್ ಮಾಡ್ತೀರಿ, ಆಪ್ಷನ್ ಚೈನ್ ಅನಾಲಿಸಿಸ್ ನ ಟೆಕ್ನಿಕಲ್ ಚಾರ್ಟ್ ಅನ್ನ ಕಂಬೈನ್ ಮಾಡ್ತೀರಿ. ಎನಿವೆ ನಾಳೆ ಏನಾಗುತ್ತೆ ಅಂದ್ರೆ IV decline problem ಇರುತ್ತೆ. ಅದ್ರ ಜೊತೆಗೆ ಇಂಡಿಯಾ ವಿಕ್ಸ್ ಕೂಡ ನಿಮಗೆ ಸೈಡ್ ಬೈ ಸೈಡ್ ನೋಡ್ತೀರಿ, because IV derivative of a India VIX ಇದೆ. ಸೊ IV ಇಂದ ನೀವು ಸ್ವಲ್ಪ ಪ್ರಾಬ್ಲಮ್ ಫೇಸ್ ಮಾಡೋ ಚಾನ್ಸಸ್ ಇದೆ. ಅದ್ರ ಜೊತೆಗೆ 2 ದಿನದ ರಜೆ ಇದೆ, ಸ್ಯಾಟರ್ಡೆ ಅಂಡ್ ಸಂಡೇ. ಸೊ ಅದಕ್ಕೋಸ್ಕರ ಮ್ಯಾಕ್ಸಿಮಮ್ ಆಪ್ಷನ್ಸ್ ನಿಮ್ಮ ಡೈರೆಕ್ಷನ್ ಅಲ್ಲಿ ಕೂಡ ಹೋದ್ರೂ ಕೂಡ ದುಡ್ಡು ಕೊಡ್ತಿರೋದಿಲ್ಲ. ಅದಕ್ಕೆ ನಾನೇನ್ ಮಾಡ್ತೀನಿ ಅಂದ್ರೆ ಇಂಪಾರ್ಟೆಂಟ್ ನಿಮ್ ಸಜೆಷನ್ಸ್, ಕ್ಯಾಶ್ ಮಾರ್ಕೆಟ್ ನಲ್ಲಿ ಆಕ್ಟಿವ್ ಆಗಿರಿ ಅಥವಾ ಫ್ಯೂಚರ್ ಮಾರ್ಕೆಟ್ ನಲ್ಲಿ ಟ್ರೇಡ್ ಮಾಡಿ. ಆಟೋಮೆಟಿಕಲಿ ಯಾವುದೇ ರೀತಿ ತೀಟಾ ಡಿಕ್ಕಿ ಇಲ್ಲದೆ ನೀವು ಟ್ರೇಡ್ ಮಾಡ್ಕೋಬಹುದು. So option buying is not at all life sir, because option buying is one of the part of the trading. ಇದರೊಳಗೆ ಕ್ಯಾಶ್ ಮಾರ್ಕೆಟ್ ಇದೆ, ಫ್ಯೂಚರ್ ಮಾರ್ಕೆಟ್ ಇದೆ, ಬಾಂಡ್ ಮಾರ್ಕೆಟ್ ಇದೆ, ಬಹಳಷ್ಟು ಟ್ರೇಡಿಂಗ್ ಸೆಟಪ್ಸ್ಗಳಿವೆ, ಬಹಳಷ್ಟು ಅಪಾರ್ಚುನಿಟೀಸ್ ಇದೆ. ಬಟ್ ನಮ್ಮನ್ನು ನಾವೇನ್ ಮಾಡಿದ್ವಿ, ಓನ್ಲಿ ಆಪ್ಷನ್ ಬೈಯಿಂಗಿಗೆ ಸಿಕ್ಕಾಕ್ಸ್ಕೊಂಡು ಕೂತ್ಕೊಂಡಿದೀವಿ. ಸೊ ಎನಿವೇ ನಿಮಗೆ ಇದು ನಿಮಗೆ ಬಿಟ್ಟಿದ್ದು ಯಾವ ರೀತಿ ಎಲ್ಲಿ ಟ್ರೇಡ್ ಮಾಡ್ತೀರಿ ಅಂತ ಹೇಳಿ. ಇದು ನನ್ನ ಸಿಂಪಲ್ ಸಜೆಷನ್ ಇದೆ, you how to use, how to not to trade, how to trade ಅಂತ ಹೇಳೋದು. ಎನಿವೇ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you very much.